ನಮಸ್ಕಾರ ನನ್ನ ಎಲ್ಲ ರೈತ ಬಂಧುವರಿಗೆ ಹಾಗೂ ರೈತ ಮಿತ್ರರಿಗೆ Khillar Premi Karnataka channel ವತಿಯಿಂದ ವಿನೋದ್ ನಾಯಕ್ ಮಾತನಾಡುವುದು. ಇವತ್ತಿನ ಚಿತ್ರೀಕರಣದಲ್ಲಿ ಕಾಣುತ್ತಿರುವ ಖಿಲಾರಿ ಹೋರಿ, ಈ ಖಿಲಾರಿ ಹೋರಿಯು ಹಾಲಲ್ಲಿ ಹೋರಿಯಾಗಿರುತ್ತದೆ. ಹಾಗೆ ಅತ್ಯಂತ ದೊಡ್ಡ ಮಾಪಕವಾದಂಥ ಖಿಲಾರಿ ಹೋರಿಕರು, ಹಾಲಲ್ಲಿಯಲ್ಲಿ ಅತ್ಯಂತ ದೊಡ್ಡ ಮಾಪಕವಾದಂತಹ ಹೋರಿ. ಈ ಹೋರಿಯ ನೋಟ ನೋಡಿದರೆ ಹೇಳಬಹುದು ಅಂದ ಚಂದ ಹಾಗೂ ಮಾಪಕವು ತುಂಬ ದೊಡ್ಡದಾಗಿದೆ. ಇದರ ತಂದೆಯಾದಂತಹ ತೆಲ್ಸಂಗ್ ಪಕ್ಕು ಮೋರೆಯವರ ಅತ್ಯಂತ ದೊಡ್ಡ ಮಾಪಕವಾದಂತಹ ಚಾಂಪಿಯನ್ ಎಂದೇ ಹೆಸರು ಪಡೆದಂತಹ ಹೋರಿ ತೆಲ್ಸಂಗ್ ಪಕ್ಕು ಮೋರೆ ಅವರ ಹೋರಿ, ಆ ಹೋರಿಯ ಕರು ಎಂದು ಹೇಳಬಹುದು. ಹಾಗೆ ಈ ಹೋರಿಯನ್ನು ನೋಡಬೇಕೆಂದರೆ ನಾವು ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕು ದೇವರಕಲ್ಲೋಳಿ ಗ್ರಾಮದಲ್ಲಿ ಈ ಹೋರಿಯನ್ನು ನೋಡಲು ನಮಗೆ ಸಿಗಬಹುದು. ಹಾಗೆ ಈ ಹೋರಿಯ ವೈಶಿಷ್ಟ್ಯತೆ ಹೇಳಬೇಕೆಂದರೆ ಎಲ್ಲಿ ಹೋದಲ್ಲಿ ಬಹುಮಾನದಲ್ಲಿ ಪ್ರಥಮ, ದ್ವಿತೀಯ ಹಾಗೂ ಚಾಂಪಿಯನನ್ನು ಪಡೆದಿದೆ. ಹಾಗೆ ಮೊನ್ನೆ ಐಗಳಿ ಜಾತ್ರೆಯಲ್ಲಿ ನಡೆದಂತಹ ಬಹುಮಾನದಲ್ಲಿ ಪ್ರಥಮ ಕ್ರಮಾಂಕವನ್ನು ಪಡೆದಿದೆ. ಹಾಗೆ ಈ ಹೋರಿಯ ವೈಶಿಷ್ಟ್ಯತೆ ಹೇಳಬೇಕೆಂದರೆ ತುಂಬ ಅಂದ ಚಂದವಂತಹ ಹೋರಿ, ಹಾಗೆ ದೊಡ್ಡ ಮಾಪಕ ಹೋರಿ ಎಂದು ಹೇಳಬಹುದು. ಧನ್ಯವಾದಗಳು. Khillar Premi Karnataka.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಹೇಳ್ರಿ.
ಅಣ್ಣ ಯಾವ್ರಣ್ಣ?
ಇದು ದೇವ್ರ ಕಲ್ಲೂರು ರೀ.
ದೇವರ ಕಳುವ, ತಾಲೂಕಾ ಜಿಲ್ಲಾ?
ತಾಲೂಕು ಮೂಲಿ, ಜಿಲ್ಲಾ ಬೆಳಗಾವಿ.
ತಾಲೂಕು ಮೂಲಿ, ಜಿಲ್ಲಾ ಬೆಳಗಾವಿ. ನಿಮ್ಮ ಹೆಸರು ರೀ?
ಸಿದ್ದಪ್ಪ ಬಸಪ್ಪ ಮುಗುಳಿ.
ಸಿದ್ದಪ್ಪ ಬಸಪ್ಪ ಮುಗಳಿ.
ಬಸಪ್ಪ ಮುಗುಳಿ.
ಊರು ಎಷ್ಟಲ್ಲಿ ಐತ್ರಿ ಅದ?
ಇದು ಹಾಲಲ್ಲಿ ಆಗೈತೆ.
ಹಾಲಲ್ಲಿ ಐತ್ರಿ. ಎಷ್ಟು ವರ್ಷ ಆಗೈತ್ರಿ ಅದಕ್ಕೆ?
2 ವರ್ಷದ ಐತ್ರಿ.
2 ವರ್ಷದ ಐತ್ರಿ. ಯಾವ್ದು ಬ್ಲಡ್ ಲೈನ್ ರೀ ಅದ?
ಇದು ಚಲ್ಸಂಗ ಪಕ್ಕನ ರೀ.
ಕೆಲಸ ಪಕ್ಕೋಣ ಹೋರಿದ್ರಿ. ಕಿಮ್ಮತ್ತು ಏನು ಹೇಳಿರಿ ಅದಕ್ಕೆ?
ಕಿಮ್ಮತ್ತು ಇದಕ್ಕೆ 4 10 ಹೇಳ್ತೀವಿ.
4.10 ಹೇಳ್ತೀರಿ. ಎಲ್ಲಿ ಬಹುಮಾನಕ್ಕೆ ಒಯ್ತೀರಿ ಏನ್ರಿ ಅದಕ್ಕೆ ಮೊದಲು? ಎಲ್ರಿ?
ಹಾಂ, ಹೋಗಿದ್ರಲ್ಲ.
ಎಲ್ಲೆಲ್ಲಿ ಒಯ್ತೀರಿ?
ವಡ್ರೈತಿಗೆ ರೀ.
ಹಾಂ.
ನಾಗನೂರಿಗೆ ರೀ.
ಹ್ಞೂ.
ಬೈಲಹೊಂಗಲಕ್ಕೆ ಹೋಗಿದ್ರಿ.
ಏನೇನು ಎಲ್ಲೆಲ್ಲಿ ಏನೇನು ಆಗೈತ್ರಿ?
ಬೈಲಹೊಂಗಲಕ್ಕೆ 1 ನಂಬರ್ ಐತ್ರಿ.
ಹಾಂ.
ವಡ್ರೈತಿಗೆ 2 ಆಗೈತ್ರಿ. ನಾಗನೂರು 3 ಆಗೈತ್ರಿ.
403 ಆಗೈತ್ರಿ. ಹಾಂ, ಏನು ವಿಶೇಷ ಐತ್ರಿ ಊರಿ ಒಳಗೆ?
ಊರಿದ್ರಿ.
ಮುಖ ಸೇಪ್ ಚಲೋ ಐತ್ರಿ.
ಹಾಂ.
ಹೊತ್ತಿಗೆ ಮಾತಿಗೆ ಭಾಳ ಐತ್ರಿ.
ಹಾಂ.
ಪ್ಯೂರ್ ಕಿಲಾರಿ ಐತ್ರಿ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
99 8 00 77 957.
99 8 00 77 957.